All need a certain percentage of fat in the body. ಆ ಫ್ಯಾಟಿಗೆ ತುಂಬ ಕೆಲಸ ಇದೆ ನಮ್ಮ ದೇಹದಲ್ಲಿ.
ಹ್ಮ್ ಹ್ಮ್ ಹ್ಮ್
Okay, absorption of vitamins like A, D, E, K healthy ಫ್ಯಾಟಿಂದನೇ ಆಗೋದು. ನಮ್ಮ ದೇಹದಲ್ಲಿ ಕೊಬ್ಬೇ ಇರೋದಿಲ್ಲ ಅಂತ ಹೇಳಿದ್ರೆ how can it function the body?
hmm ಹ್ಮ್
ಅಲ್ಲ, ಇವರು ಈಗ ನೀವು ಹೇಳಿದ್ರಲ್ಲ, ಇವಾಗ ಅನುಷ್ಕಾ, ಸೊ ಒಂದು ಮೂವಿಯಲ್ಲಿ ಫ್ಯಾಟ್ ಕಾಣಿಸ್ಬೇಕಿತ್ತು ಅನು ಅಮೀರ್ ಖಾನ್, ಇನ್ನೊಂದು ಮೂವಿಲಿ ಈ ಗಜನೀಲಿ fit, then in some other movie, yeah, fit, yeah,
ಟ್ವೆಂಟಿ ಹ್ಮ್ S even ದಂಗಲಲ್ಲಿ ದಂಗಲಲ್ಲಿ ಫಿಟ್ and tummy ಬಂತಿದ್ದು. ಆಮೇಲೆ ಅನುಷ್ಕಾ ಶೆಟ್ಟಿ, once she gained weight,
yes, madam ಏನೋ ಸಮ್ ಮೂವಿ ಅಲ್ಲ, yeah, Sweetie or something, yeah, fat.
zero size, Sweety Sweety I think. ಇಲ್ಲ, ಹಾಂ, size zero.
She was very fat for the role.
ಹಾಂ, Hmm
Then again she became very thin. So it's a ping pong diet.
Hmm
So that is going to have health repercussions. But ಅವರು ಮೂವಿ ಫೀಲ್ಡಲ್ಲಿದ್ದಾರೆ, ಅವ್ರಿಗೇನು ಮಾಡ್ತಾರೆ?
ಹ್ಮ್
We are Aam Janata.
ಅಲ್ಲ, ಅಟ್ಲೀಸ್ಟ್ ಅದಕ್ಕೆ ಅವರಿಗೆ ಒಂದು ಫಾಲೋ ಅಪ್ ಇರುತ್ತೆ.
ಹ್ಞೂ yeah, they'll they'll have nutritionist and all that.
doctors, ಡಯಟಿಷಿಯನ್ಸ್, ಅವ್ರು ಇವ್ರದ್ದೆಲ್ಲ ನ್ಯೂಟ್ರಿಷನ್ಸ್ದು follow up ಇರುತ್ತೆ.
Yeah,
ನಾರ್ಮಲ್ ಪರ್ಸನ್ಸಿಗೆ ಎಲ್ಲಿ?
ಆಮ್ ಜನತಾ <laughs> ನಿಮ್ಗೆ ಏನಕ್ಕೆ ಬೇಕು? ನೀವು ಯಾವ ಪಿಕ್ಚರ್ ಆದ್ರೂ ಮಾಡ್ತಿದ್ದೀರಾ, ಏನಾದ್ರು ಮಾಡ್ತಿದ್ದೀರಾ? ಏನೂ ಇಲ್ಲ. ಒಂದು ರೀಲುಕ್ಕೋಸ್ಕರ, ಒಂದು ಇದಕ್ಕೋಸ್ಕರ.